ಸ್ನೇಹಿತರೆ, welcome to A J Tech Kannada YouTube channel. ಈ ವಿಡಿಯೋದ ಮಾಹಿತಿ ಏನಂದರೆ, ನೀವೇನಾದರೂ ಆಯುಷ್ಮಾನ್ ಕಾರ್ಡ್ನ ಇನ್ನೂ ಕೂಡ ನೀವು ಪಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಈ ವಿಡಿಯೋ ನೋಡಿ. ನೀವು ಮನೆಯಲ್ಲೇ ಕೂತು ನಿಮ್ಮ ಮೊಬೈಲ್ ಮುಖಾಂತರ ಡೌನ್ಲೋಡ್ ಮಾಡ್ಕೋಬೋದು. ಯಾಕಂದರೆ ಇತ್ತೀಚೆಗೆ ನಿಮಗೆ ಆರೋಗ್ಯದ ಏನಾದ್ರು ಸಮಸ್ಯೆಗಳು ಬಂತು ಅಂದರೆ ನೀವು ಕೂಡಲೇ ಸಂಬಂಧಪಟ್ಟ ಹಾಸ್ಪಿಟ್ಲಿಗೆ ಹೋಗಿ ಐದು ಲಕ್ಷದವರೆಗೆ ಉಚಿತ ಚಿಕಿತ್ಸೆಯನ್ನು ನೀವು ಪಡ್ಕೋಬೋದು. ಈ ಒಂದು ಕಾರ್ಡ್ ಇದ್ದರೆ ಸಾಕು. ಆ ಕಾರ್ಡ್ನ ಯಾವ ರೀತಿ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಿ ಪಡ್ಕೊಳ್ಳೋದು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಸ್ನೇಹಿತರ, ಮೊದಲಿಗೆ ನೀವು ನಿಮ್ಮ ಫೋನಲ್ಲಿ ಗೂಗಲ್ ಪ್ಲೇಸ್ಟೋರ್ನ ಓಪನ್ ಮಾಡಿಕೊಂಡು ಅಲ್ಲಿ ಸರ್ಚ್ ಬಾರಲ್ಲಿ ಆಯುಷ್ಮಾನ್ ಆ್ಯಪ್ ಅಂತ ನೀವು ಸರ್ಚ್ ಮಾಡಬೇಕಾಗತ್ತೆ. ಸರ್ಚ್ ಮಾಡಿದಾಗ ಮೊದಲನೇ ಆಪ್ಷನ್ನೇ ಬರುತ್ತೆ. ಆ ಆಪ್ಷನ್ನ ಕ್ಲಿಕ್ ಮಾಡಿ ಇನ್ಸ್ಟಾಲ್ನ ಮಾಡ್ಕೋಬೇಕಾಗತ್ತೆ. ಇನ್ಸ್ಟಾಲ್ ಮಾಡ್ಕೊಂಡಿದ್ದ ನಂತರ ನಿಮಗೆ ಓಪನ್ ಮಾಡ್ಕೊಳ್ಳಿ. ತದನಂತರ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನೀವು I am A eligible ಅಂತ ಕೇಳುತ್ತೆ. ಇಲ್ಲಿ ಕೆಳಗಡೆ ಲಾಗಿನ್ ಅಂತ ಇದೆ, ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ಇಲ್ಲಿ ಬೆನಿಫಿಷರಿ ಆಪರೇಟರ್ ಅಂತ ಬರುತ್ತೆ. ನೀವು ಬೆನಿಫಿಷರಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ಇಲ್ಲಿ ನಿಮ್ಮ ಫೋನ್ ನಂಬರ್ನ ಹಾಕಿ ನೀವು ವೆರಿಫೈ ಮಾಡ್ಕೋಬೇಕಾಗತ್ತೆ. ವೆರಿಫೈ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ ನಂತರ ನಿಮ್ಮ ಕೊಟ್ಟಿರ್ತಕ್ಕಂಥ ಮೊಬೈಲಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿ ನೀವು ಇಲ್ಲಿ ಕಾಣ್ತಿರ್ತಕ್ಕಂಥ ಕ್ಯಾಪ್ಷನ್ ಹಾಕಿ ಕೆಳಗಡೆ ಲಾಗಿನ್ ಅಂತ ಮಾಡಬೇಕಾಗತ್ತೆ. ನಂತರ ನಿಮಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಂತರ ಈ ರೀತಿ ಓಪನ್ ಆಗುತ್ತೆ. ಸರ್ಚ್ ಬೈ ಬೆನಿಫಿಷರಿ ಅಂತ ಅಲ್ಲಿ ಸ್ಕೀಮ್ ಅಂತ ಇದೆ ನೋಡಿ. ಆ ಆಪ್ಷನ್ನ ನೀವು ಕ್ಲಿಕ್ ಮಾಡಿ. ಅಲ್ಲಿ ತುಂಬ ಸ್ಕೀಮ್ಗಳಿದೆ. ಅಲ್ಲಿ ನೀವು P M J A Y ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ನಿಮ್ಮ ಸ್ಟೇಟ್ನ ಕೇಳುತ್ತೆ, ಸ್ಟೇಟ್ನ ಚೂಸ್ ಮಾಡ್ಕೊಳ್ಳಿ. ನಂತರ ಸಬ್ ಸ್ಕೀಮ್ ಅಂತ ಕೇಳುತ್ತೆ. ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೀವು ತುಂಬ ಆಪ್ಷನ್ಗಳಿದೆ ಸ್ನೇಹಿತರೆ. ನೀವು ಇದು ವಿವಿಧ ಸ್ಟೇಟ್ಗಳಿಗೆ ಡಿಫ್ರೆನ್ಸ್ ಆಗಿರುತ್ತೆ. ನಮ್ಮ ಕರ್ನಾಟಕಕ್ಕೆ ನಾವು ಇಲ್ಲಿ ಕುಟುಂಬ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ತದನಂತರ ವೆಯ್ಟ್ ಮಾಡಿ. ನೆಕ್ಸ್ಟು ಸರ್ಚ್ ಬೈ ಅಂತ ಕಾಣುತ್ತೆ. ಅಲ್ಲಿ ಆಧಾರ್ ನಂಬರಿಂದ ಮಾಡ್ತೀರಾ ಇಲ್ಲ ಫ್ಯಾಮಿಲಿ I ಡಿಯಿಂದ ಮಾಡ್ತೀರಾ ಅಂತ ಕೇಳುತ್ತೆ. ಆಧಾರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ನಿಮ್ಮ ಆಧಾರ್ ನಂಬರ್ನ ಹಾಕಬೇಕಾಗತ್ತೆ. ಹಾಕಿ ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಷನ್ ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಮಾಡಿದ್ರೆ ನಿಮ್ಗೊಂದು ವೇಳೆ ನೀವು ಏನಾದ್ರು ಸರ್ಚ್ ಲಿಸ್ಟಲ್ಲಿ ಇದ್ದರೆ ಮಾತ್ರ ಅದು ಶೋ ಆಗುತ್ತೆ. ನಂತರ ಇಲ್ಲಿ ಕೆಳಗಡೆ ತೋರಿಸುತ್ತೆ ನೋಡಿ. ಇಲ್ಲಿ ಫ್ಯಾಮಿಲಿ I D ಸಮೇತವಾಗಿ ಹೆಸರು ತೋರಿಸ್ತಾ ಇದೆ. Do you K Y C ಅಂತ. ನೀವು ಕೆ ವೈ ಸಿನ ಮಾಡಬೇಕು. ಕಾರ್ಡು ಅಪ್ರೂವಲ್ ಆಗಿಲ್ಲ ಇನ್ನೂ ಕೂಡ. ನೀವು ಆ ಕೆ ವೈ ಸಿನ ಮಾಡಿ ಕಾರ್ಡ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತ ಮುಂದೆ ತೋರಿಸ್ತೀನಿ. ಅಲ್ಲಿ ನೀವು do E K Y C ಅನ್ನೋ ಆಪ್ಷನ್ ಇದೆ ನೋಡಿ. ಆಪ್ಷನ್ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ನಾಲ್ಕು ರೀತಿ ಕೇಳುತ್ತೆ. ನೀವು ಆಧಾರ್ ಒ ಟಿ ಪಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥೆಂಟಿಕೇಷನ್ ಮಾಡಬೇಕಾಗತ್ತೆ. ನಂತರ ನಿಮ್ಮ ಆಧಾರ್ ನಂಬರ್ನ ಹಾಕಿ ಒಂದ್ಸರಿ ನೀವು ವೆರಿಫೈನ ಮಾಡ್ಕೋಬೇಕಾಗತ್ತೆ. ವೆರಿಫೈ ಅಂತ ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ಕನ್ಸಲ್ಟ್ ಬಾಕ್ಸ್ ಬರುತ್ತೆ. ಅದನ್ನು ಕೆಳಗಡೆ ಅಗ್ರಿ ಅಂತ ಮಾಡಿ ಅಲೋ ಅಂತ ಮಾಡಬೇಕಾಗತ್ತೆ. ಮಾಡಿದ ನಂತರ ನೀವು ವೆರಿಫೈ ಅಂತ ಮಾಡಬೇಕಾಗತ್ತೆ. ನಂತರ ನಿಮಗೆ ನೀವು ಕೊಟ್ಟಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಮತ್ತು ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಆಗಿರೋ ಮೊಬೈಲ್ಗೂ ಕೂಡ ಒಂದು ಒ ಟಿ ಪಿ ಬರುತ್ತೆ. ಇಲ್ಲಿ ಎರಡು ರೀತಿ ಒ ಟಿ ಪಿ ಬರುತ್ತೆ.
ನೀವು ಆ ಎರಡು ಒ ಟಿ ಪಿನೂ ಕೂಡ ನೀವು ಇಲ್ಲಿ ಹಾಕಬೇಕಾಗತ್ತೆ. ಬೆನಿಫಿಷರಿ ಒ ಟಿ ಪಿ ಅಂದರೆ ನಿಮ್ಮ ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ಲ ಲಾಗಿನ್ ಆಗಬೇಕಾದಾಗ ಆ ಮೊಬೈಲ್ಗೆ ಎನ್ ಎಚ್ ಎ ಕಡೆಯಿಂದ ಒಂದು ಒ ಟಿ ಪಿ ಬರುತ್ತೆ. ಅವೆರಡೂ ಕೂಡ ಹಾಕಿ ನೀವು ಸಬ್ಮಿಟ್ ಮಾಡಿದ್ರೆ ಪ್ರೊಸೆಸಿಂಗ್ ಅಂತ ಬರುತ್ತೆ. ಆಧಾರ್ ಅಥೆಂಟಿಕೇಷನ್ ಸಕ್ಸಸ್ಫುಲಿ ಅಂತೇಳಿ ಬರುತ್ತೆ. ನಂತರ ಸ್ನೇಹಿತರೆ, ನೀವಿಲ್ಲಿ ನಿಮ್ಮ ಹೆಸರು, ನಿಮ್ಮ ಫ್ಯಾಮಿಲಿ I D ಎಲ್ಲ ಕರೆಕ್ಟಾಗಿತ್ತು ಅಂದರೆ ನೀವು ಮತ್ತೆ ಒಂದು ಸರಿ ಇ ಕೆ ವೈ ಸಿನ ಮಾಡಬೇಕಾಗತ್ತೆ. ಇಲ್ಲಿ ನೀವು ಆಧಾರ್ ಒ ಟಿ ಪಿನ ನೀವು ಮತ್ತೆ ಒಂದು ಸರಿ ಚೂಸ್ ಮಾಡಿಕೊಂಡು ಮತ್ತೆ ಕೂಡ ಒ ಟಿ ಪಿನ ಸಬ್ಮಿಟ್ ಮಾಡಿ ನೀವು ಕೆ ವೈ ಸಿ ಮಾಡಬೇಕಾಗತ್ತೆ. ನಾನು ಆಧಾರ್ ಒ ಟಿ ಪಿನ ಸೆಲೆಕ್ಟ್ ಮಾಡಿಕೊಂಡು ಆಧಾರ್ ನಂಬರ್ನ ಹಾಕಿ ನಾನು ವೆರಿಫೈ ಅಂತ ಮಾಡ್ಕೋತಾ ಇದ್ದೀನಿ. ಮತ್ತೆ ಒಂದು ಕನ್ಸಲ್ಟ್ ಬಾಕ್ಸ್ ಬರುತ್ತೆ. ನೀವು ಅಗ್ರಿ ಮಾಡಿ ನೀವು ಅಲೋ ಅಂತ ಮಾಡಿಕೊಂಡು ವೆರಿಫೈ ಅಂತ ಮಾಡಬೇಕಾಗತ್ತೆ. ವೆರಿಫೈ ಅಂತ ಮಾಡಿದ ನಂತರ ನಿಮಗೆ ಇಲ್ಲೂ ಕೂಡ ಆಧಾರ್ ಒ ಟಿ ಪಿ ಮತ್ತು N H A national health organisation ಕಡೆಯಿಂದ ಮತ್ತೊಂದು ಒ ಟಿ ಪಿ, ಹೀಗೆ ಎರಡು ಒ ಟಿ ಪಿ ಬರುತ್ತೆ. ಆ ಎರಡು ಒ ಟಿ ಪಿನೂ ನೀವು ಎರಡು ಬಾಕ್ಸಲ್ಲಿ ಸಪ್ರೇಟಾಗಿ ನೀವು ಈ ರೀತಿ ಹಾಕಬೇಕಾಗತ್ತೆ. ಒ ಟಿ ಪಿ ಹಾಕಿದ ನಂತರ ಇಲ್ಲಿ ಕೆಳಗಡೆ ಬಂದು ಸಬ್ಮಿಟ್ ಮಾಡಿದ್ರೆ ಪ್ರೊಸೆಸಿಂಗ್ ತೊಗೊಳುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ. ತದನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಬರುತ್ತೆ. ಇಲ್ಲಿ ಹಂಡ್ರೆಡ್ ಅಂತ ಬರಬೇಕು. ನಿಮ್ಮ ನೇಮು ಮ್ಯಾಚ್ ಆಗಿದ್ರೆ ಮಾತ್ರ ಹಂಡ್ರೆಡ್ ಅಂತ ಬರುತ್ತೆ, ಮಿಸ್ ಮ್ಯಾಚ್ ಇದ್ದರೆ ಈ ರೀತಿ ಬರಲ್ಲ. ಏಯ್ಟಿ ಅಬೋ ಇರಬೇಕಾಗ್ತದೆ ನೀವು ಕಾರ್ಡ್ ಡೌನ್ಲೋಡ್ ಮಾಡ್ಕೋಬೇಕು ಅಂತಿದ್ರೆ. ನಂತರ ಇಲ್ಲಿ ನೀವು ಫೋಟೋಗ್ರಫಿನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಅಲ್ಲಿ ಫೋಟೋ ಕಾಲಮ್ ಕಾಣ್ತಾ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ಕ್ಯಾಮ್ರಾ ಓಪನ್ ಆಗುತ್ತೆ. ನೀವು ಮೊಬೈಲ್ ಮುಖಾಂತರ ಯಾವ ವ್ಯಕ್ತಿದಿದ್ದೆ ಆ ಫೋಟೋನ ನೀವು ಕ್ಯಾಪ್ಚರ್ ಮಾಡ್ಕೋಬೇಕಾಗತ್ತೆ. ಕ್ಯಾಪ್ಚರ್ ಮಾಡ್ಕೊಂಡಿದ್ದ ನಂತರ ಆಟೋಮೆಟಿಕ್ಕಾಗಿ ಈ ರೀತಿ ಫೆಚ್ ಆಗುತ್ತೆ. ನಂತರ ನೀವು ಇಲ್ಲಿ ಕೆಳಗಡೆ ಬರಬೇಕಾಗತ್ತೆ. ಇಲ್ಲಿ do you have a mobile number ಅಂತ ಕೇಳುತ್ತೆ. ಎಸ್ ಅಂತ ಮಾಡಿ ಅಲ್ಲಿ ನೀವು ಮೊಬೈಲ್ ನಂಬರ್ನ ಕೊಟ್ಟು ಮತ್ತೆ ಒಂದು ಸರಿ ನೀವು ವೆರಿಫೈ ಮಾಡ್ಕೋಬೇಕಾಗತ್ತೆ. ವೆರಿಫೈ ಮಾಡ್ಕೊಂಡಿದ ನಂತರ ಮತ್ತೆ ನೀವು ಕೊಟ್ಟಿರ್ತಕ್ಕಂಥ ಮೊಬೈಲಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ನೀವು ಆ ಬಾಕ್ಸ್ಗೆ ಹಾಕಬೇಕು. ಹಾಕಿದ ನಂತರ ಆಟೋಮೆಟಿಕ್ಕಾಗಿ ಪ್ರೊಸೆಸ್ ತೊಗೊಳುತ್ತೆ. Your mobile number verified successfully ಅಂತ ಬರುತ್ತೆ. ನಂತರ ರಿಲೇಷನ್ಶಿಪ್ ಫ್ಯಾಮಿಲಿ I D ಅಂದರೆ ನಿಮಗೆ ಫ್ಯಾಮಿಲಿಗೆ ಏನು ರಿಲೇಷನ್ ಅಂತ ಕೇಳುತ್ತೆ. ಅಲ್ಲಿ ನೀವು ಸೆಲ್ಫ್ ಆಗಿರೋ ಸೆಲ್ಫ್ ಅಂತ ಹಾಕೊಳ್ಳಿ. ಒಂದು ವೇಳೆ ಸಂಬಂಧ ಇದ್ದರೆ ಸಂಬಂಧ ಚೂಸ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕಿ, ನಂತರ ನಿಮ್ಮ ಪಿನ್ ಕೋಡ್ನ ಹಾಕಿ, ನಿಮ್ಮ ಏರಿಯಾದು, ಹಾಗೆಯೇ ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೀವು ಅರ್ಬನ್ ರೂರಲ್ ಅಂತ ಕೇಳುತ್ತೆ. ನೀವು ಗ್ರಾಮೀಣ ಆಗಿದ್ದರೆ ರೂರಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೀವು ಇಲ್ಲಿ ಕೆಳಗಡೆ ಸಬ್ ಡಿಸ್ಟಿಕ್ ಕೇಳುತ್ತೆ. ನಿಮ್ಮ ಸಬ್ ಡಿಸ್ಟಿಕ್ ಅಂದರೆ ನಿಮ್ಮ ತಾಲೂಕಾಗಿರುತ್ತೆ, ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಕೆಳಗಡೆ ನಿಮ್ಮ ವಿಲೇಜು, ಫೈನಲಾಗಿ ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಇಲ್ಲಿ ಸಬ್ಮಿಟ್ ಅಂತ ಮಾಡಿ. ನಂತರ ನಿಮಗೆ ಸ್ನೇಹಿತರೆ your Ayushman card is successfully download ಅಂತ ಈ ರೀತಿ ಬರುತ್ತೆ. ಆಫ್ಟರ್ ಸಮ್ ಟೈಮ್ ಅಂತ ನೀವು ಸ್ವಲ್ಪ ಸಮಯ ಬಿಟ್ಟು ನೀವು ಒಂದು ತ್ರೀ ಫೋರ್ ಅವರ್ಸ್ ಕಳೆದ ನಂತರ ನೀವು ಡೌನ್ಲೋಡ್ ಮಾಡ್ಕೋಬೋದು. ನಂತರ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಹೋದಾಗ ಈ ರೀತಿ ಒಂದು ಕ್ಯಾಪ್ಸ ಕೇಳುತ್ತೆ. ಕ್ಯಾಪ್ಸನ್ನು ಹಾಕಿ ನೀವು ಪ್ರೊಸೀಡ್ ಅಂತ ಮಾಡಿದ್ರೆ ನಿಮಗೆ ಇಲ್ಲಿ ಕೆಳಗಡೆ ನೋಡ್ಬೋದು ಡೌನ್ಲೋಡ್ ಅಂದ್ಬಿಟ್ಟು ಆಪ್ಷನ್ ಕೂಡ ಅಲ್ಲಿ ಶೋ ಆಗ್ತಾಯಿದೆ. ನೀವು ಆ ಡೌನ್ಲೋಡ್ ಅನ್ನೋ ಆಪ್ಷನ್ನ ನೀವು ಕ್ಲಿಕ್ ಮಾಡಿದ್ರೆ ಸಕ್ಸಸ್ಫುಲ್ಲಾಗಿ ನಿಮ್ಮದು ಕಾರ್ಡು ಅಪ್ರೂವಲ್ ಆಗಿದೆ, ಡೌನ್ಲೋಡ್ ಕೂಡ ಆಗುತ್ತೆ. Your card is getting a proceed ಅಂತ ಬರುತ್ತೆ. ಸಮ್ ಟೈಮ್ ಅಂದರೆ ಸ್ವಲ್ಪ ಸಮಯದ ನಂತರ ನೀವು ಪ್ರಯತ್ನ ಮಾಡಿದ್ರೆ ಮತ್ತೆ ಕಾರ್ಡು ಡೌನ್ಲೋಡ್ ಆಗುತ್ತೆ ಈ ರೀತಿ. ಇದನ್ನು ಡೌನ್ಲೋಡ್ ಮಾಡಿದ ನಂತರ ನೀವು ಲ್ಯಾಮಿನೇಷನ್ ಮಾಡಿ ಇಟ್ಕೊಳ್ಳಿ. ತಕ್ಷಣ ನಿಮ್ಮ ಹಾಸ್ಪಿಟ್ಲಿಗೆ ಬೇಕಾದಾಗ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ತತ್ಕ್ಷಣಕ್ಕೆ ನೀವು ಎಲ್ಲೂ ಕೂಡ ಮಾಡ್ಸೋಕ್ಕಾಗಲ್ಲ. ಅದರಿಂದ ನೀವು ಫ್ರೀ ಇದ್ದಾಗಲೇ ನಿಮ್ಮ ಮೊಬೈಲ್ ಮುಖಾಂತರ ಈ ರೀತಿ ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ನಾನು ಹೇಳಿದಂತೆ ಎಲ್ಲ ಪ್ರೊಸೀಜರ್ ನೀವು ಫಾಲೋ ಮಾಡ್ತು ಅಂದರೆ ಖಂಡಿತವಾಗಿಯೂ ನಿಮ್ಮ ಕಾರ್ಡು ಸಕ್ಸಸ್ಫುಲ್ಲಾಗಿ ನಿಮಗೆ ಕೈ ಸೇರುತ್ತೆ ಸ್ನೇಹಿತರೆ. ಇದಾಗಿತ್ತು ಮಾಹಿತಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.